ಕಮ್ಲಿ.
ಅಲ್ರಿ, ಎಲ್ಲಿ ಹೋಗಿದ್ರಿ ನೀವು? ಬೆಳಗ್ಗೆ ಹೋದ್ರೆ ಮಧ್ಯಾಹ್ನ ಊಟಕ್ಕೂ ಬರಲಿಲ್ಲಲ್ಲ, ಈಗ ಬರಕತ್ತೀರಿ ನೋಡ್ರಿ.
ಹಾಂ, ನಾನು ಸ್ವಲ್ಪ ಕೆಲಸ ಇತ್ತು. ಯಾಕೆ ಬೇಜಾರಾಗಿಲ್ಲ? ಏನು ಆರಾಮದಿ ಇಲ್ಲ? ಅಲ್ಲ, ನಾ ಮಧ್ಯಾಹ್ನ ಬರ್ಬೇಕಾಗಿತ್ತನ, ಬರ್ಬೇಕು ಅನ್ಕೊಂಡೆ. ಆದ್ರ ಕೆಲಸ ಇರೋದಕ್ಕೆ ಹೋಗ್ಬಿಡು, ಸಾಯಂಕಾಲ ಹೋದ್ರ ಸುಮ್ಮನೆ ಅದೇ. ಏನು ಅರ್ಜೆಂಟ್ ಇತ್ತನ?
ಅಲ್ರಿ, ಅಪ್ಪ ಬಂದಿದ್ರು ಗೊತ್ತನ?
ಏನ, ಮಾವರ್ ಬಂದಿದ್ರ? ಎಲ್ಲದರ?
ಹೋದ್ರು.
ಏನ, ಹೋದ್ರ? ಅಲ್ಲ, ನಾನು ಒಂಚೂರು ಮಾತಾಡ್ಸಿಲ್ಲ, ಭೇಟಿಯಾಗಿಲ್ಲ, ಹಂಗ ಹೋದ್ರ? ಅಲ್ಲ, ನೀನ್ ನೋಡೋ ಇದ್ರಾಗ ನಾನು ಮರ್ತ ಬಿಟ್ಟರ ಹೆಂಗ? ಅಲ್ಲ, ನೀನಾರ ಎಂತ ಕೇಳಿ ಇರಿಸ್ಕೋಬೇಕಿಲ್ಲ ನಾ ಬರ ತನಕ ಒಟ್ಟು. ನನಗೆ ಇವತ್ತು ಮಧ್ಯಾಹ್ನ ಕೆಲಸ ಇತ್ತ, ಬರಕ್ ಆಗಿದ್ದಿಲ್ಲ ಬಿಡು. ಅಲ್ಲ, ಬರ ತನಕ ಇರ್ಸ್ಕೊಂಡು ಆಮೇಲೆ ನಾ ಬಂದ್ಮೇಲೆ ಇವತ್ತೊಂದು ಸಿದ್ಧರ ಹೋಗಿದ್ರೆ ಯಾಕೆ ಅಷ್ಟು ಅವಸರ ಮಾಡಿ ಕಳ್ಸಿದಿ?
ನಾನು ಎಲ್ಲಿ ಕಳ್ಸೀನಿ, ನಿಮ್ಮ ಅವ್ವಾರ ಕಳಿಸಿದ್ದು.
ಏನ, ಅವು ಕಳ್ಸಿಲ್ಲ? ಏನ್ ಹೇಳ್ಕತ್ತಿ ನೀನು? ಏನಾತು?
ಅಪ್ಪ ಪಾಪ ಭಾಳ ಖುಷಿಯಿಂತ್ರ ಬಂದಿದ್ರು. ಆದ್ರೆ ಅತ್ತಿ ಇರೋದಾರಲ್ಲ, ಓಹ್, ಇಷ್ಟೆಲ್ಲ ಅಸಹ್ಯ ಮಾಡಿಬಿಟ್ರು. ಅಪ್ಪಗೆ ನಿಂದ್ರಕ್ಕಾಗಲಿಲ್ಲ. ಅವರು ನಾ ಎಷ್ಟು ಇರು ಇರು, ಇವ್ರು ಬರೋ ತನಕ ಇರು ಅಂದೆ. ಆಮೇಲೆ ಇದು ಬಿಡಪ್ಪ, ಇವತ್ತು ನನಗೂ ನಿನ್ ಕೊಟ್ಟಾಗ ಒಂದು ಸ್ವಲ್ಪ ಹೊತ್ತಿದ್ದಂಗೆ ಆಗುತ್ತೆ ಅಂದೆ. ಏನಂದ್ರು ಅಪ್ಪ ಇಲ್ಲ ಬೇಡವಾ, ನೀವು ಇಬ್ರು ಗಂಡ ಹೆಂಡತಿ ಬರಬೇಕಿದ್ರ ಅಂತೇಳಿ ಹೋಗೇ ಬಿಟ್ರು.
ಹೌದಾ? ನಮ್ಮ ಹಂಗೆ ಮಾಡಿಬಿಟ್ಲ? ಏನ್ ಮಾಡೋದು? ನನಗೆ ಏನ್ ಹೇಳಕ್ಕೂ ಬಾಯಿ ಇಲ್ಲ. ಏನಾರ ಅಂದ್ರೆ ಹಂಗ ನನಗೆ ಬಾಯಿ ಬಂದಂಗೆ ಬೈತಾರ. ಹೋಲ್ಬಿಡು, ನೀ ಏನ್ ತಪ್ಪಿಕೋಬೇಡ. ಅವ್ರ ಬುದ್ಧಿ ಗೊತ್ತಿದ್ದಿದ್ದೇ ಐತಲ್ಲ. ಒಂದ್ಸಲ ಯಾವಾಗಾರ ನಾನು ನೀನು ಒಂದ್ ವಾರ ಹೋಗಿದ್ ಬರೋಣಂತ.
ಹೌದಾ? ಹಾಗಾದ್ರೆ ದೀಪಾವಳಿ ಹೋಗೋಣ ರೀ. ಅಲ್ಲೇ ನಾನು, ಅಪ್ಪ, ನೀವು ಎಲ್ಲ ಅಲ್ಲೇ ಹಬ್ಬ ಮಾಡೋಣ.
ಸರಿ, ದೀಪಾವಳಿಗಾರ ಹೋದ್ರೆ ಅವ್ರಿಗೂ ಸ್ವಲ್ಪ ಈಗ ಮನ್ಸಿಗೆ ಬೇಸರ ಇರ್ತೈತಲ್ಲ, ಅವ್ರಿಗೂ ಒಂದ್ ಸ್ವಲ್ಪ ಅದು ಹೋಗಿ ಒಂದ್ ಸ್ವಲ್ಪ ಇಲ್ಲ ಬಂದ್ರಲ್ಲ ನನ್ನ ಅಳಿಯ ಮಗಳು ಅಂತ ಖುಷಿ ಆಗ್ತಾರೆ. ಹಂಗ ಮಾಡೋಣ ತಗೋ. ಹಾ, ದೀಪಾವಳಿಗೆ ಹೋಗೋಣಂತೆ.
ಹುಷಪ್ಪ, ಹೆಂಗೋ ಹಂಗೆ ಹಿಂಗೆ ಮಾಡಿ ಏಕಿನ ಕೋಣೆಗಿದ್ದಿದ್ದೇ ಇಲ್ಲ, ಇಟ್ಟುಬಿಟ್ಟೆ. ಆತಿನ್ ತಗೋ, ಹೊಡೆದಾಟ ಬಡದಾಟ ಇಬ್ರಿಗೂ ಒಬ್ರು ಮಕ್ಕ ಕಂಡ್ರೆ ಒಬ್ರಿಗಾಗಲ್ಲ. ನನ್ನ ತಮ್ಮಂತೂ ಮೊದಲಿಕ್ಕಿನ ಸೇರೋದೇ ಇಲ್ಲ. ಆಂಟಿ, ನೀವೇನಿಲ್ಲ ನಮ್ಮ ರೂಮ್ದಾಗ? ಅಯ್ಯ ಅಲ್ಲ, ಈ ಟಿಜರಿ ನಾನು ಅಲ್ಲಿ ಸೀರೆ ಇಟ್ಕೊಂಡಿದ್ದೆ, ಅಲ್ಲಿ ಆ ಕೊಣ ಜಾಗ ಇಲ್ಲ ಅಂತೇಳಿ. ಒಂದಿಷ್ಟು ಮೊನ್ನೆ ಹಬ್ಬಕ್ಕೆ ಅವು ಇವು ಅಂತ ತೆಗ್ದಿದ್ನಲ್ಲ ಚಲೋ ಚಲೋ ಸೀರೆ ವಾಪಸ್ ತಂದಿಟ್ಟು ನಾವು ಅಷ್ಟು ಮಡಿಚಿಟ್ಟೆ, ಅದಕ್ಕೆ ಬಂದಿದ್ನವ. ಓ ಹೌದಾ, ಆಯ್ತು ತಗೋ ಆಂಟಿ. ಏನು ಎಷ್ಟು ಮೆಲ್ಲಕ್ಕೆ ಎಷ್ಟು ಪ್ರೀತಿಲಿಂತ್ರ ಮಾತಾಡಿದ್ರಲ್ಲ, ಇವತ್ತ ಮೊದಲನೇ ಸಲ ನಾನು ಈ ರೀತಿ ಮಾತಾಡಿದ್ದು, ನೋಡಿರೋದು ಕೇಳಿರೋದು ಎಲ್ಲ. ಅಲ್ಲ, ಇವ್ರು ಯಾವಾಗಲೂ ಬಂದು ಟಿಜರಿಯಾಗ ಏನಾರು ಇಡೋದು ತೆಗೆಯೋದು ಮಾಡ್ತೀವಿ ಅಂತಾರೆ, ಇದ್ರೊಳಗೆ ಏನಿರ್ಬೇಕು? ಅಲ್ಲ, ಬರೀ ಅರ್ಬಿ ಅದಾವ, ಮತ್ತೇನಾರು ಬೇರೆ ಏನಾರು ಐತೆ ಇದ್ರೊಳಗೆ ನೋಡ್ಬೇಕಂದ್ರ ಇದು ಯಾವಾಗ ನೋಡು ಇದ್ರ ಲಾಕ ಹಾಕಿರ್ತಾರ. ಒಂದು ದಿವಸನೂ ಇದ್ರ ಲಾಕ್ ಇದ್ರ ಬಿಟ್ಟು ಹೋಗಂಗಿಲ್ಲ ಮರ್ತು. ತೆಗೆದು ನೋಡೋಣ ನೋಡೋಣ ಅಂದ್ರೆ ಸಿಗುತ್ತಾ? ಯಾವತ್ತರ ಒಂದು ದಿವಸ ಅವಕಾಶ ಸಿಕ್ಕೇ ಸಿಗುತ್ತಾ, ನಂಬಿಕೆ ಐತಿ, ನೋಡ್ತೀನಿ ಅವತ್ತು. ಅರ್ಬಿ ಹೋಗೋದು ನೋಡಕಾಗತ್ತ ಅನ್ನಿಕ್ಕಿ ಅವರಿಬ್ರು ಇಲ್ಲ. ಯಾಕ ಬಾಲ ಎರಡು ಇಲ್ಲ. ಈಗ ಬೇಕೆ ಅದಾಳ. ಹಾಂ ಸರಿ. ಅವ್ವ ಅಂತಿದ್ಲು, ಇವ್ರು ಅಷ್ಟು ಒಕ್ಕಟ್ಟಾಗಿದ್ರ ಏನು ಕೆಲಸ ಆಗಂಗಿಲ್ಲ ಅಂತಂದು. ಅಕ್ಕನೂ ಅಂತಿದ್ಲು, ಇವ್ರ ನಡಕ್ ಒಡಕಿತ್ತಂದ್ರ ನಾವು ಇವ್ರ ಕುಟ್ಟಾಗ ಆಟ ಆಡಕ್ಕಿರುತ್ತೆ, ಅಂದ್ರೆ ಇವ್ರು ನಾ ಹೇಳ್ದಂಗೆ ಕೇಳ್ಕೊಂತಿರ್ತಾರ ಅಂತ ಅಂದಿದ್ಲು. ತಡಿ ತಡಿ, ಈ ಹೆಂಗೂ ಈಕಿ ಒಬ್ಬೇಕಿ ಸಿಕ್ಕಳ, ಆದಷ್ಟು ಈಕಿ ತಲೆ ತುಂಬಿಡ್ತೀನಿ, ಏನಾರ ಇಲ್ಲಾಬಾರ್ದು. ಅವ್ರಿಬ್ಬರ ನಡುವೆ ಈಕಿ ಜಗಾಡಿರ್ಬೇಕು, ಈಕಿ ಒಂದಾಗಿರ್ಬೇಕು, ಅವರೆಲ್ಲ ಒಂದಾಗಿರ್ಬೇಕು, ಇಲ್ಲ ಮೂರು ಮಂದಿ ಕಚ್ಚಾಡಿ ಒಬ್ರಿಗೊಬ್ರು ಮಕ ನೋಡ್ಲಾರ್ದಂಗೆ ಆಗ್ಬೇಕು. ಏನಾರು ಮಾಡ್ತೇನೆ ತಡಿ. ಸುನೀತಾ, ಸುನೀತಾ, ಏನು ಬೇಕಿಗವ, ಏನಾರು ಬೇಕಿತ್ತೇನೆ? ಏನಿಲ್ಲವ, ಪಾಪ ನೀನು ನೋಡಿದ್ರೆ ನನಗೆ ಒಂಥರ ಜೀವ ಚುರು ಚುರು ಅನ್ನಕತ್ತು. ಅದಕ್ಕೆ ನೋಡಿದ್ನೆ ನಿಂತು ಎಷ್ಟು ಬಿಸಿಲಾಗ ಅರ್ಬಿ ಹೋಗೋಣ ಹಾಕತ್ತಿದ್ದಲ್ಲ, ಮಾತಾಡ್ಸಕ್ಕಂತ ಬಂದೆ ಮುಂದ್ಕತೆ. ಯಾಕೆ ಚಿಗವ, ನಾ ಏನು ದಿನ ಒಗ್ಯಂಗಿಲ್ಲ, ನೀವತ್ತು ಹೊಸ್ದಾಗಿ ಒಯ್ಯಾಕತ್ತೀನಿ ನಾನು, ಅದ್ಯಾಕೆ ಹಂಗ ಅನಿಸ್ತಿಂಗ? ಹ್ಞೂ, ದಿನ ನೀನ ಒಗಿತಿದ್ದಿ, ಇಲ್ಲಂದ್ರೆ ಯಾರು? ಅದಕ್ಕೆ ದಿನ ನೀನ ಎಲ್ಲ ಮಾಡ್ತಿ, ಮನ್ಯಾಗೂ ಮಾಡ್ತಿ ಹೊರಗೂ ಮಾಡ್ತಿದ್ದಿ. ಅವರಿಬ್ರು ನಿಮ್ಮ ತಂಗಿಯರು ಏನು ಬಿಡ ಹೇಳಕ್ಕೆ ಹೆಸರಿಗಾಟ ಏನು ಮಾಡ್ತಾವು, ನೀನ ದೊಡ್ಡ ದೊಡ್ಡ ಕೆಲಸ ಮಾಡ್ತಿದ್ದಿ, ಅವು ಒಟ್ಟು ಕೈಯಾಗ ನಿನಗೆ ಅದು ಇದು ಕೊಡೋದು ಏನೋ ಒಟ್ಟು ಕೈಯಾಗ ಆಸರದಂಗೆ ಅಕ್ಕಾರ ಮಾಡೋದೆಲ್ಲ ನೀನ ಒಬ್ಬಿಕೆ. ಆದ್ರೆ ಹಿರೇ ಸೊಸಿಯಾಗಿ ಹೆಂಗಿರ್ಬೇಕು ನೀನು? ಈ ಮನೆ ಹಿರೇ ಸೊಸಿ ನೀನು, ಈ ಒಂದು ಮಂತನದ ದೊಡ್ಡ ಮಂತನದ ಹಿರೇ ಸೊಸಿ ನೀನು, ಹೆಂಗಿರ್ಬೇಕು ನೀನು? ಗತ್ತು ಗಾಂಭೀರ್ಯ, ಅವರು ನೀ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ನೀ ಏನು ಜಾಸ್ತಿ ಕೆಲಸ ಮಾಡಕ್ ಹೋಗ್ಬಾರ್ದು, ಅವರ ನೀ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಅವರು ನೀನು ಭಾಳ ಕೆಲಸ ಮಾಡ್ತಿ, ಅವ್ರಿಗೇನು ಇಲ್ಲ ಬಿಡವ, ಅವರ ದೊಡ್ಡವ್ರು ಅನ್ಸಕತ್ತಾರ, ನೀನ ಅವ್ರ ಮುಂದೆ ಸಣ್ಣ ಕಾಣಿಸ್ತೀನಿ ನೋಡಿ, ಹಂಗಾಗ್ಬಿಟ್ಟಿ. ಇದೇನಪ್ಪ ಇದು, ದೆವ್ವದ ಬಾಯಾಗ ಭಗವದ್ಗೀತೆ ಕೇಳ್ದಂಗೆ ಆತಲ್ಲ ಇದು. ಈಕೇನ ನಿಜವಾಗೂ ನನ್ನ ಮ್ಯಾಗಿನ ಪ್ರೀತಿಗೆ ಅನ್ನಕತ್ತಾಳ, ಏನು ಬೇಕಂತ ಅನ್ನಕತ್ತಾಳ, ಏನೋ ತಿಳಿಯವಲ್ತಲವ. ಏ ಅದಕ್ಕೆ ಗಾಬರಿ ನಿಂತಲ್ಲ ಬಾಯ್ ಮೇಲೆ ಕೈ ಇಟ್ಕೊಂಡು. ಅಲ್ಲ ನಾನೇನು ಕರೆ ಹೇಳಕತ್ತೀನ ಸುಳ್ಳು ಹೇಳಕತ್ತೀನ ಅನ್ನಿಸ್ತೆ ನಿನಗೆ? ಯವ್ವಾ ದೇವ್ರೆ, ನೀನು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡ. ಎಷ್ಟಾಗ್ಲಿ ನೀನು ನಮ್ಮ ಕಳ್ಳು, ನಮ್ಮ ರಿಲೇಷನ್, ನಮ್ಮ ರಕ್ತ, ನಮ್ದ ಎಲ್ಲ. ನಿನ್ನ ಏನು ದೂರದ ಸಂಬಂಧಿಕರನ್ನ ಎಲ್ಲ ಹತ್ರ ಎಡು ಬಿದ್ರೆ ಸಂಬಂಧಿಕರದಾಗ ಮಾಡ್ಕೊಂಡ್ ಬಂದದ್ದು. ಅಲ್ಲ ನಿನ್ನ ಮೇಲೆ ನಾವು ಜೀವ ಇರ್ಲಾರ್ದಂಗೆ ಇರ್ತೇವೇನ? ಅವರಿಬ್ರು ಎಲ್ಲಿಗೋ ಬಂದದ್ದು, ಅವಕ್ಕೆ ಕಷ್ಟ ಮರ್ಯಾದೆ ಕೊಡೋದು ನಾವು. ಅದಕ್ಕೆ ಅವ್ರಿಗೆ ಬೈತಿರ್ತಿದ್ವಿ, ನೀನು ಒಬ್ಬಕ್ಕೆ ನಡುಕ ಅವ್ರನ್ನ ಬೆನ್ನ ಹತ್ಕೊಂಡ್ಬಿಟ್ಟಿದ್ದಲ್ಲ, ಯವ್ವಾ ನೋಡು ಬೆಗಲಿಗೆ ಹಾಕೊಂಡಂಗೆ ಅವ್ರಿಬ್ಬರನ್ನ ತಗೋಬೇಕಿನ ತಗೋಬೇಕಿನ ಜೊತೆ ಮಾಡ್ಕೊಂಡೇ ಇರ್ತಿದ್ದಿ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಮತ್ತೆ ಈಗ ಅವ್ರನ್ನ ಬಿಟ್ಟು ನಿನಗೆ ಅದು ಮಾಡಕ್ ಬರಲ್ಲ ಅಂತ ಹಂಗ ಅವ್ವ ಅವ್ರ ಕೊಟ್ಟಾಗ ಗುಂಪಿನ ಗೋವಿಂದ ಅಂತ ನಿನಗೂ ಬೈತಿದ್ಲು. ಆದ್ರೆ ನಿಜ ಹೇಳ್ಬೇಕಂದ್ರೆ ಅವುಗಳಿಗೂ ಮತ್ತು ನಮಗೂ ಎಲ್ಲರಿಗೂ ನಿನ್ನ ಜೀವ ಅದೀವಿ, ನಿನಗೇನು ಅನ್ನಲ್ಲ. ನಿನ್ನ ಕೆಲಸ ಭಾಳ ಆಗ್ಬಾರ್ದಂತ ನಾವು ಎಷ್ಟು ಪ್ರಯತ್ನ ಮಾಡ್ತೀವಿ, ನೀ ಹೋಗಿ ಹೋಗಿ ಅವ್ರ ಕೂಟ ಸೇರ್ಕೊಂಡು ದನ ಮಾಡ್ದಂಗೆ ಮಾಡ್ತೀವ. ನೀನು ಇಲ್ಲೋಡು, ನಾಳಿಂದಲ್ಲ ಈಗಲಿಂದಾನೇ ಏನು ಕೆಲಸ ಮಾಡಕ್ ಹೋಗ್ಬೇಡ, ಎಲ್ಲ ಅವ್ರಿಗೆ ಹೇಳು. ನೀ ಯಾಕೆ ಕೆಲಸ ಮಾಡ್ದೆ ಅನ್ಕೋತಿದ್ದೆ? ಸುಮ್ಮನೆ ಚಂದಾಗಿ ಇರ್ಬಾರ್ದ, ದೊಡ್ಡಕ್ಕೆ ಹಿರೇ ಸಸಿಯಾಗಿ ಚಂದಾಗಿ ಚಲೋ ಚಲೋ ಸೀರೆ ಉಟ್ಕೊಂಡು ಮೈ ತುಂಬ ಬಂಗಾರ ಹಾಕೊಂಡು ಅವ್ರಿಗೆ ಹೇಳ್ಕೊಂಡು ನೀ ಆರಾಮ್ ಹಿರೇ ಸಸಿಯಾಗಿ ಇರ್ಬಾರ್ದ, ಕಟ್ ಮಾಡ್ದಂಗೆ ಕೆಲಸದವ್ರಿಗಿಂತ ಹತ್ತ ಮಾಡಕ್ ಹೋಗ್ಕಳ ನೋಡು. ನಮ್ಗೆ ಎಟ್ಟತ್ತಿದ್ರು ನೀನು ಹತ್ತಿಕ್ಕಿ, ನಾವು ನಮ್ಮ ನೋಡು, ನಮಗ ನೀನು ನಿಮಗೆ ನಾವು ನೋಡುವ. ನಾ ಹೇಳಕತ್ತೀನಿ ನೋಡು, ನಮಗ ಅನು ಅಪ್ಪತ್ತಾದ್ರೆ ನೀ ಚಿಗವ್ವ ಹೆಂಗ ಏನಂತ ನಮ್ದು ಬಂದು ನೋಡಂಗಿಲ್ಲನ? ಮತ್ತೆ ನಿನಗೆ ನಾ ನಮ್ಮ ಅಣ್ಣನ ಹೆಂಡತಿ ನಮ್ಮ ತಮ್ಮನ ಹೆಂಡತಿ ಅಂತ ನಿನ್ನ ಎಷ್ಟು ಚಂದ ನೋಡ್ಕೊಂತೀವಿ, ನೀ ನೋಡಿದ್ರೆ ಹಿಂಗೆ ಮಾಡ್ತೀವ. ಅವ್ರ ಕೊಟ್ಟಾಗ ಇನ್ಮೇಲೆ ಸೇರ್ಬೇಡ, ನಿನ್ನ ಪಾಡಿ ನೀವು ಒಬ್ಬಕ್ಕೆ ಇರು. ಒಬ್ಬಕ್ಕೆ ಅಂದ್ರೆ ನೀನು ಮಾಡಿಸು ಅವ್ರ ಕೈಲೇ, ಅವ್ರು ನೀ ಮಾಡಬೇಡ. ನಾ ಹೇಳ್ದಂಗೆ ಕೇಳಿ ನೀನು. ನೀನು ಅವ್ರ ಕೂಟ ಮಾಡಿಸ್ಕೊಂಡು ನೀನು ಒಂಥರ ಚಂದಾಗಿಲ್ಲ ಅಂತ ನಾವು ಬಯಸಿದ್ರೆ ಇಲ್ಡು, ಇವತ್ತಿಂದ ನೀ ಏನು ಮಾಡಕ್ಕೆ ಹೋಗ್ಬೇಡ, ಹೇಳಕತ್ತೀನಿ ನೋಡು. ಹೌದಾ? ಅಲ್ಲ ಚಿಗೋ, ನೀ ನನ್ನ ಒಳ್ಳೇದು ಕೇಳಕತ್ತೀಯ ಕರೆವ ನೀ ಹೇಳತ್ತಿದ್ದು? ನೋಡುವ, ನಾ ಅಂತ ಹೇಳೋದು ಹೇಳೀನಿ, ಕೇಳೋದು ಬಿಡೋದು ತಿಳ್ಕೊಳ್ಳೋದು ಬಿಡೋದು ನಿನಗೆ ಬಿಟ್ಟದ್ದು. ಮತ್ತೆ ಇಷ್ಟು ದಿವಸ ನಿನಗೆ ಹೇಳಕ್ಕೆ ಅವಕಾಶ ಆಗಿದ್ದಿಲ್ಲ, ಯಾವಾಗ ನೋಡು ಅವ್ರು ಇರ್ತಿದ್ರು, ಒಬ್ರು ತಪ್ಪತ್ತೆ ಒಬ್ರು ಇರ್ತಿದ್ರು. ಇವತ್ತು ಯಾರು ಇಲ್ಲ ಅಂತ ಬಂದು ನಿನಗೆ ಸತ್ಯ ಹೇಳಕತ್ತೀನಿ. ಇದ್ರ ಮೇಲೆ ನಿನ್ನ ಇಷ್ಟವ, ನಮ್ಗೇನಾಗದೈತೆ ಇನ್ನು ನಮ್ದು ನಮ್ಮ ಕಳ್ಳು ಅಂತ ಹೇಳ್ತೀವಿ. ಇಲ್ಲ ನೀನು ಅವ್ರ ಜೊತೆ ಸೇರ್ಕೊಂಡು ನಾಳೆ ನಾಳೆ ದುಡಿತೀನಿ ಅಂದ್ರೆ ನಾವೇನು ಮಾಡೋಕ್ಕಾಗತ್ತೆ? ಸರಿ ಬಿಡು.
ಅಲ್ಲ, ಚಿಗವ್ ಹೇಳೋದು ಕರೆವ ಆಯ್ತು ಬಿಡು. ಆ ಕೇಳಿದ್ರೆ ಏನೂ ತಪ್ಪೇ ಇಲ್ಲ. ಹೌದು, ನಾನು ಹಿರೇ ಸೊಸಿ ಈ ಮನೆಗೆ. ನಾನು ಇಷ್ಟು ಅವರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾ, ಅವ್ರು ನಾ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಆಮೇಲೆ ಮೇಲೆ ನಾನೇ ಎಲ್ಲ ಬಡ್ದಾಡಿ ಕೆಲಸ ಮಾಡ್ತೀನಿ. ಅವ್ರೇನೆಲ್ಲ ಚಿಗ ಹೇಳ್ದಂಗೆ ಮೇಲಿಂದ ಮಾಡ್ತಾರೆ. ಕತ್ತಿ ದಣ್ಕೊಂಡಂಗೆ ದಣ್ಕೊಳ್ಳೋದು ನಾನು, ಹೆಸರು ಅವರಿಗೆ. ಇಲ್ಲ, ಇನ್ನು ಮೇಲೆ ನಾನು ದೊಡ್ಡ ಹಿರೇ ಮನುಷ್ಯಳಾಗಿ ದೊಡ್ಡ ಸೊಸೆಯಾಗಿ ಹೆಂಗಿರ್ಬೇಕು ಹಂಗೆ ಇರ್ತೀನಿ. ಅವ್ರು ಬೇಕಿದ್ರೆ ನಾ ಹೇಳ್ದಂಗೆ ಕೇಳ್ಕೊಂಡಿರ್ವಲ್ರಕ್ಕ. ಇನ್ಯಾಕೆ ನಾ ಅವ್ರ ತಲೆ ಕೆಡ್ಸ್ಕೊಳ್ಕೋಲ್ ಇರ್ಲೋ. ಇನ್ನೇ ತೋರಿಸ್ತೀನಿ ನಾನು ನನ್ನ ಗಟ್ಟಿ ಏನಂತಂದು. ಏವ ಸುನೀತಾ, ಹೇಳಮ್ಮ, ಒಂಚೂರು ಚಾ ಮಾಡ್ಕೊಂಬರೇವ, ಪುಣ್ಯ ಬರ್ತಾ. ಯಾಕೆ ಏನ ಚಾ ಕುಡಿಯಂಗಾಗೈತೆ ಒಟ್ಟು. ಹೌದಾ? ತಡಿಯಮ್ಮ. ಏ ರಾಣಿ, ರಾಣಿ. ಹಾ ಅಕ್ಕ. ಅಲ್ಲ, ಈ ಮನೆಗೆ ಕೆಲಸ ಮಾಡಕ್ ನಾನು ಒಬ್ಬಕೇನ? ಯಾರು ಏನ್ ಕೇಳ್ತಾರ ಏನು ಎತ್ತ ಅಂತಂದು ಬರೀ ಎಲ್ಲರೂ ನನಗೆ ಹೇಳ್ತಾರ. ಇಷ್ಟೋ ತನಕ ಕತ್ತಿ ಮಾಡ್ದಂಗೆ ಅಲ್ಲಿ ಬಿಸ್ಲಾಗ ಒಂದ್ ಹೊರಿ ಬಾಂಡೆವು, ಈ ಒಂದ್ ಎರಡು ಪುಟ್ಟಿ ಬಟ್ಟಿ ಎಲ್ಲ ಒಗದ್ ಬಂದೆ. ಸಾಕ್ ಸಾಕಾಗಿ ಹೋಗೈತಿ. ಅಲ್ಲಿ ಅಜ್ಜಿಗೆ ಚಾ ಬೇಕಂತ ಒಟ್ಟು ಕೇಳಿ ಚಾಪ ಮಾಡ್ಕೊಡಕ್ ಹೋಗಂಗಿಲ್ಲ ರಾಣಿ. ನಾನೇ ಬಂದ್ ಮಾಡ್ಬೇಕನ ಮತ್ತೆ ಎಲ್ಲ? ಹಾ, ಅಜ್ಜಿ ಚಾ ಕೇಳಿದ್ರ? ಅಜ್ಜಿ ಚಾ ಕೇಳಿದ್ರ ನೀವು? ನನಗೆ ಕೇಳಿದಿಲ್ಲಕ್ಕ, ನನಗೆ ಗೊತ್ತಿಲ್ಲ ಅವ್ರು ಕೇಳಿರೋದು. ಸರಿ, ನಾ ಮಾಡ್ಕೊಡ್ತೀನಿ ತಗೋ ಅಕ್ಕ. ಪಾಪ ಹೌದು, ನೀನು ಇಷ್ಟ ತನಕ ಬಿಸ್ಲ ಮಾಡಿದಿ. ಹೋಗಿ ನೀವು ಹೋಗಿ ರೆಸ್ಟ್ ಹೋಗಿ, ನಾ ಮಾಡ್ಕೊಡ್ತೀನಿ ತಗೋ, ನೀ ಏನು ಮಾಡಬೇಡ. ನೀ ಏನು ಮಾಡಬೇಡ ಅಂತ ನನಗೆ ಹೇಳ್ತೀಯಾ ನೀನು? ನನಗೆ ಹೇಳಕ್ಕೇನು? ನಾ ಬೇಕಿದ್ರೆ ಮಾಡ್ತೀನಿ, ಬೇಡ ಅಂದ್ರೆ ಬಿಡ್ತೀನಿ. ಅದನ್ನೇ ನೀನು ನಿನ್ ಕೂಡ ನಾ ಹೇಳಿಸ್ಕೋಬೇಕನ? ನೀನು ಹೋಗು, ಚಾ ಮಾಡಿ ಕೊಡೋಲ್ಲ ಅಮ್ಮಗ. ಯಾಕಕ್ಕ? ಅಲ್ಲ, ಬಿಸ್ಲಾಗಿಂತ ಬಂದಿಯಲ್ಲ, ಒಂಥರ ಆಗೈತೇನ. ಸ್ವಲ್ಪ ಪಾನಕ ಮಾಡ್ಕೊಡ್ಲಾ ನಿನಗೂ? ಸಾಕಾದಂಗೆ ಆಗೈತೇನ. ಬಾ ಕುಂದ್ರ ಬಾ ನೀನು ಅಲ್ಲಿ. ಅಜ್ಜಿ ಚಾ ಮಾಡ್ಕೊಂಬರ್ತೀನಿ, ನಿಂಗೆ ಪಾನಕ ಮಾಡ್ಕೊಂಬರ್ತೀನಿ ಬಾಯ್. ಅಂದ್ರೆ ಅಂದ್ರೆ ಏನಿನ್ ಮಾತಿನ ಅರ್ಥ? ಬಿಸ್ಲಾಗಿಂತ ಬಂದಿನಂದ್ರೆ ಪಿತ್ತ ನೆತ್ತಿಗಿರೈತೆ, ಅದಕ್ಕೆ ಈಕಿಗೆ ನಮ್ಮನೆ ಸಿಟ್ಟು ಇದೆ ಅಂತ ಏನೋ ಹುಚ್ಚಿಗೆ ಚಿಡಿತೆ ಈಕಿಗೆ ಒಮ್ಮೆ ಮಕ್ಕಳಿಗೆ ಸಿಟ್ಟಿಗೆ ಹೇಳಕ್ಕಂತ ಮಾಡಿದ್ದೇನೆ. ಅಲ್ಲ, ನನಗೆ ಯಾಕೆ ಸಿಟ್ಟಿಗೆ ತಗೋಬೇಕು? ನಾನೇನು ಇದು ಸತ್ಯ ಹೇಳಕತ್ತೀನಿ. ಮಾಡಿ ಮಾಡಿ ಸಾಕಾಗಿರುತ್ತೆ ನಮಗ. ಒಂದ ಮಾಡ್ಬೇಕು. ನೀವಿಬ್ರು ಯಾವ ಇಬ್ರು ಸಣ್ಣ ಸಣ್ಣ ಅಂತ ಬಿಟ್ಟಂಗೆಲ್ಲ ಅತಿ ಆತ ನಿಮ್ದು. ಒಂದೇನ್ ನೆಟ್ಟಗೆ ನೋಡಿ ಜವಾಬ್ದಾರಿ ಅಂತ ಬಡ ಬಡ ಮುಂದರ್ದಿ ಕೆಲಸ ಮಾಡಂಗೇ ಇಲ್ಲ. ನಾನು ಎಲ್ಲದಕ್ಕೂ ಮುಂದರಿಬೇಕು. ಒಂದ್ ಬಾಂಡೆನೂ ನಾನು ನೋಡ್ಬೇಕು, ಅರ್ಬಿ ಹೋಗ್ದಿಲ್ಲ ಅಂತ ನಾನ ತಗೊಂಡ್ ಹೋಗ್ಬೇಕು. ನೀವು ಒಂದರ ಮಾಡ್ತಾರೆ ಒಳ ಬಳ ಅದೊಂದು ಕಸ ಹೊಡಿತೀರಿ. ಒಬ್ಬ ಕಸ ಹೊಡ್ಕೊಂಬಂದ್ರೆ ನೆಲ ಹೊರ್ತಾ, ನೀವು ಒಬ್ಬಕ್ಕೆ ಹೆಚ್ಚು ಕೊಡ್ತಿದ್ದಿ, ಇಲ್ಲ ಆಕೆ ಹೆಚ್ಚು ಕೊಡ್ತಾಳ, ಒಬ್ರು ಒಗ್ಗರಣೆ ಹಾಕ್ತಾರೆ. ರೊಟ್ಟಿ ಪಟ್ಟಿ ನಾನೇ ಮಾಡ್ಬೇಕು. ಯಾವತ್ತರ ಒಂದಿವ್ಸ ನೀವು ಕುಂದಿರ್ತೇವ, ನೀ ಏನ್ ನೋಡಿದ್ದಿಲ್ಲ. ಎಲ್ಲ ನಾನೇ ಮಾಡ್ಬೇಕು. ಏನ್ ಹಂಗ ಇವ್ರು ಮಹಾರಾಣಿಯರ್ ನೋಡಿ ನೀವಿಬ್ರು. ನಾನೇನು ಹಂಗ ಬಡತನ ನಿಂತ್ರ ಬಂದಿ ನಾನು ಒಯ್ದ ನೋಡು, ಅದೆಲ್ಲ ನನಗೆ ಗೊತ್ತಿಲ್ಲ. ನಿನ್ ಮ್ಯಾಗ ನಾ ಹೇಳ್ದಂಗೆ ಕೇಳ್ಕೊಂಡು ಹೋಗ್ಬೇಕು ಅಷ್ಟ ನೀವು. ಅಕ್ಕ, ಯಾಕಕ್ಕ ಹಂಗೆ ಮಾತಾಡಕತ್ತಿ? ಯಾವತ್ತೂ ನೀ ಹೇಳ್ದೆ ಕೇಳ್ತೀವಲ್ಲ, ನಾವು ಯಾವಾಗ ನಿನಗೆ ಮರ್ಯಾದೆ ಕೊಟ್ಟಿಲ್ಲ, ಯಾವಾಗ ನೀ ಹೇಳಿದ್ ನಾವು ಕೇಳಲ್ಲ ಅಂದೀವಿ. ನೀ ಏನು ಹೇಳ್ತಿ ಅದನ್ನೆಲ್ಲ ಮಾಡೋದು. ಅಲ್ಲ, ನೀನು ಯಾಕೆ ಸಿಟ್ಟಿಗೆ ಅಂತ ತಿಳಿವಲ್ತು. ನನ್ನಿಂದ ಆಗಲಿ ಕಮ್ಲಿಲಿಂದ ಆಗಲಿ ಏನಾರು ನಿನ್ನ ಮನಸ್ಸಿನ ನೋವಾಗಂಗಾತ, ಏನಾರು ನಾವು ತಪ್ಪು ಗೊತ್ತೋ ಗೊತ್ತಿಲ್ಲ ನಿನಗೇನಾರ ಹಂಗೆ ತಪ್ಪು ಅನ್ಸುತ್ತ ಅಂತ ಏನಾರ ನಾವು ಮಾಡಿವೆ? ಅಲ್ಲ, ಹಂಗೆ ಏನಾರ ಮಾಡಿದ್ರೆ ಹೇಳು, ತಿದ್ಕೊಂತೀವಕ್ಕ. ಸಿಟ್ಟಿಗೆ ಎದ್ದೇಳ್ಬೇಡ. ಯಾವತ್ತೂ ನೀನು ಸಿಟ್ಟಿಗೆ ಎದ್ದಿದ್ದು ನೋಡಿಲ್ಲ. ನೀನು ಹಿಂಗೆ ಸಿಟ್ಟಿಗೆ ಎದ್ದಿದ್ದು ನೋಡಿ ನಮ್ಗೆ ಯಾಕೋ ಬೇಜಾರಾಗುತ್ತೆ. ಬೇಜಾರಾದ್ರೂ ನಾ ಏನು ಮಾಡೋಕ್ಕಾಗಲ್ಲ, ನಾನು ಮನುಷ್ಯಳು, ನನಗೂ ಸಿಟ್ಟು ಪಟ್ಟು ಎಲ್ಲ ಬರುತ್ತೆ. ಇನ್ಮ್ಯಾಗ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಅಷ್ಟೇ ಹೇಳಕತ್ತೀನಲ್ಲ ಅಷ್ಟೇ. ಅಕ್ಕ, ಅಕ್ಕ, ಅಜ್ಜಿ ತಡ್ರಿ, ಚಾ ಮಾಡ್ಕೊಂಬರ್ತೀನಿ. ಅಯ್ಯೋ ದೇವ್ರಿ, ನಾನು ಯಾವುದೇ ಮನೆಯೊಳಗೆ ನಡಿಬಾರ್ದು ಅನ್ಕೊಂಡಿದ್ನು ಅದೇ ನಡೆಯಕತ್ತೈತಲ್ಲ. ಅಲ್ಲ, ಇವ್ರು ಮೂರು ಮಂದಿ ಒಕ್ಕಟ್ಟಾಗಿದ್ರೆ ಅವ್ರು ಏನು ಇವ್ರನ್ನೇನು ಮಾಡೋಕ್ಕಾಗಿದ್ದಿಲ್ಲ. ಆದ್ರೆ ಇವರ ಮೂರು ಮಂದಿ ಒಬ್ರಿಗೊಬ್ರು ಮಕ ನೋಡ್ಲಾರ್ದಂಗ ಆದ್ರೆ ಅವರು ಇನ್ನೂ ಆಟ ಆಡ್ತಾರ. ಅಷ್ಟಕ್ಕೂ ಮನಿನ ಒಡೆದೋಗುತ್ತೆ ಹಿಂಗಾದ್ರೆ. ಇವ್ರು ಮೂರು ಮಂದಿ ಒಕ್ಕಟ್ಟಿದ್ರೆ ಮನೆ ಚಂದಾಗಿರುತ್ತೆ, ಎಲ್ಲ ಚಲೋ ಇರುತ್ತೆ. ಯಪ್ಪ ದೇವ್ರ, ಇದು ಎಲ್ಲಿ ಹೋಗಿ ಮುಟ್ಟುತ್ತೋ ಏನೋ. ಇಲ್ಲಿಗೆ ಈಕೆ ಸಮಾಧಾನ ಆದ್ರೆ ಸಾಕು. ಅಷ್ಟಕ್ಕೂ ಈ ಸುನೀತಾ ಯಾಕೆ ಇವತ್ತು ಈ ನಮ್ನಿ ಮಾತಾಡಕತ್ತಾಳ? ಯಾವತ್ತೂ ಹಿಂಗೆ ಮಾತಾಡ್ತಿದ್ದಿಲ್ಲಲ್ಲ, ಈಗೀಗ ಏನಾತಪ್ಪ? ಅಯ್ಯಪ್ಪ ದೇವ್ರೇ, ಈ ಸ್ವಸ್ಥರ ತಲೆಗೆ ಏನಾರ ಬಂತಂದ್ರೆ ಮನಿನ ಮೂರು ಬಟ್ಟೆ ಮಾಡ್ಬಿಡ್ತಾವು. ಎಲ್ಲಿ ಮನೆ ಹೋಗಿ ಮೂರು ಬಾಗಿಲ ಮನಿ ಆಗತ್ತ ಏನ. ಯಪ್ಪ ದೇವ್ರೆ, ಹಂಗೇನೋ ಆಗ್ಬಾರ್ದಪ್ಪ ಯಪ್ಪ. ನಾನು ಸಾಯೋವರೆಗೂ ಮಾತ್ರ ಆಗ್ಲಿಕ್ಕೆ ಕಷ್ಟ ಹೋತು. ಸತ್ಮ ಬೇಕ್ರಿ ಏನಾರು ಮಾಡ್ಕೊಳ್ರಕ್ಕ. ಇವಾಗ ಚಂದಕ್ಕೆ ಕೂಡು ಕುಟುಂಬ ಐತೆ, ಹಿಂಗೆ ಇರ್ಲಪ್ಪ ದೇವ್ರೆ.